ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಿಮ್ಮ ಮನೆಯಲ್ಲೇ ಚಿನ್ನ ಮತ್ತು ಬೆಳ್ಳಿಯನ್ನು ಪಳಪಳ ಹೊಳೆಯುವಾಗೆ ಯಾವ ಥರ ಕ್ಲೀನ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆಗಿ ಹಾಗೆ ವೇಗವಾಗಿ ಮಾಡ್ಬೋದು. ನೀವು ಹೊರಗಡೆ ದುಡ್ಡು ಕೊಟ್ಟು ಕ್ಲೀನ್ ಮಾಡೋದ್ರಿಂದ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗುದಿಲ್ಲ, ಹಣ ಕೂಡ ಖರ್ಚು. ಅದರ ಬದಲು ಮನೆಯಲ್ಲೇ ಚಿನ್ನ ಬೆಳ್ಳಿಯನ್ನು ಯಾವ ಥರ ಪಳಪಳ ಕ್ಲೀನ್ ಮಾಡಬಹುದು ಅಂತ ನಾನು ತೋರಿಸ್ತಾ ಇದ್ದೇನೆ. ತಡ ಮಾಡೋದು ಬೇಡ, ಹಾಗಾದರೆ ನೋಡಿ ಬರೋಣ ಬನ್ನಿ.
ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆ ತಗೊಂಡಿದ್ದೇನೆ. ಆ ಪಾತ್ರೆಗೆ ಒಂದು ಲೋಟದಷ್ಟು ನೀರು ಹಾಕಿದ್ದೇನೆ. ನಂತರ ಒಂದು ಸ್ಪೂನ್ನಷ್ಟು ಟೀ ಪೌಡರ್ ಹಾಕಿದ್ದೇನೆ. ಯಾವುದೇ ಬ್ರ್ಯಾಂಡಿದು ಟೀ ಪೌಡರ್ ಕೂಡ ತಗೊಳ್ಬೋದು, ತೊಂದರೆ ಏನಿಲ್ಲ. ನಂತರ ಇದು ಒಂದು ನಿಮಿಷ ಸ್ವಲ್ಪ ಕುದಿ ಬರಬೇಕು, ಒಂದು ನಿಮಿಷ ಬೇಯಬೇಕಿದು. ಒಂದು ಸ್ವಲ್ಪ ಕುದಿ ಬಂದರೆ ಸಾಕು, ಅಂದರೆ ಚೆನ್ನಾಗಿ ಕುದಿಬೇಕು ಅಂತ ಹಾಗೇನಿಲ್ಲ, ಜಸ್ಟ್ ಒಂದು ನಿಮಿಷ ಒಮ್ಮೆ ಕುದಿ ಬರುವಷ್ಟು ಕುದಿಸಿ. ಮತ್ತು ಇದು ನಿಮಗೆ ಬೇಗ ಆಗ್ತದೆ, ಈ ಥರ ಮಾಡೋದ್ರಿಂದ ಗೆಜ್ಜೆ ಬೇಗ ಕ್ಲೀನ್ ಆಗ್ತದೆ, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಮತ್ತು ಒಮ್ಮೆ ನೀವು ಈ ರೀತಿ ಮಾಡಿದರೆ ಉಂಟಲ್ಲ, ನೀವು ಯಾವಾಗಲೂ ಇದೇ ರೀತಿ ಚಿನ್ನ ಮತ್ತು ಬೆಳ್ಳಿಯನ್ನು ಕ್ಲೀನ್ ಮಾಡ್ತೀರಿ, ಅಷ್ಟು ಒಳ್ಳೆಯ ರಿಸಲ್ಟ್ ಬರ್ತದೆ. ಮತ್ತು ಜಾಸ್ತಿ ಬೇರೆ ಬೇರೆ ಐಟಮ್ಸ್ ಸಾಮಗ್ರಿಗಳು ಕೂಡ ಜಾಸ್ತಿ ಬೇಕು ಅಂತಿಲ್ಲ, ನಿಮ್ಮ ಮನೆಯಲ್ಲೇ ಇರುವಂತಹ ಐಟಮಿಂದ ಚಿನ್ನ ಮತ್ತು ಬೆಳ್ಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ಈಗ ಕಾಣ್ತಾ ಉಂಟು ನಿಮಗೆ, ಒಂದು ನಿಮಿಷ ಆಗುವಾಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇಷ್ಟಾದರೆ ಸಾಕು. ಇನ್ನು ನಾನಿದನ್ನು ಶೋಧಿಸ್ತೇನೆ. ಇದೊಮ್ಮೆ ಜಸ್ಟ್ ನೀವು ಮಾಮೂಲಾಗಿ ಹೇಗೆ ಶೋಧಿಸೋದು ಹಾಗೇನೆ.
ನೋಡಿ ಫ್ರೆಂಡ್ಸ್, ನಾನೀಗ ಎರಡು ಬೌಲ್ ತಗೊಂಡಿದ್ದೇನೆ. ಒಂದರಲ್ಲಿ ಗೋಲ್ಡ್ ಹಾಕ್ತಾ ಇದ್ದೇನೆ, ಚಿನ್ನದ ಆಭರಣ, ಇನ್ನೊಂದರಲ್ಲಿ ಸಿಲ್ವರ್ ಬೆಳ್ಳಿ ಹಾಕ್ತಾ ಇದ್ದೇನೆ. ಸೊ ಆಗಲೇ ನಾನು ಡಿಕಾಕ್ಷನ್ ರೆಡಿ ಮಾಡಿ ಇಟ್ಟಿದ್ದೇನೆ. ಅದನ್ನು ಎರಡು ಬೌಲ್ಗೆ ಸಮವಾಗಿ ಹಾಕ್ತಾ ಇದ್ದೇನೆ, ಹಾಕಿದ್ದೇನೆ. ಈಗ ಇದು ಚಿನ್ನ ಹಾಕುವಂತಹ ಬೌಲು, ಅದಕ್ಕೆ ನಾನು ಅರ್ಧ ಸ್ಪೂನ್ನಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ. ಹಾಗೆಯೇ ಅರ್ಧ ಸ್ಪೂನ್ನಷ್ಟು ಸರ್ಫ್ ಹಾಕ್ತಾ ಇದ್ದೇನೆ. ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅರಶಿನ ಪೌಡರ್ ನಂತರ ಸರ್ಫ್ ಅರ್ಧ ಅರ್ಧ ಸ್ಪೂನ್ ಮಿಕ್ಸ್ ಆಗಿದೆ ಚೆನ್ನಾಗಿ. ಚಿನ್ನ ಹಾಕ್ತಾ ಇದ್ದೇನೆ. ಇನ್ನೊಂದು ಹತ್ತು ನಿಮಿಷ ಹಾಗೇನೆ ಇರಲಿ. ಇನ್ನೊಂದು ಬೌಲ್ಗೆ ನೋಡಿ ಬಂದ್ಬಿಟ್ಟು ಬೇಕಿಂಗ್ ಸೋಡಾ, ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಬೇಕಾಗ್ತದೆ. ಚಿನ್ನ ಹಾಕುವುದಕ್ಕೆ ಬೇಕಿಂಗ್ ಸೋಡಾ ಹಾಕಬೇಡಿ, ಖಾಲಿ ಬೆಳ್ಳಿ ಹಾಕುವುದಕ್ಕೆ ಮಾತ್ರ ಹಾಕಿದರೆ ಸಾಕು. ಹಾಗೆಯೇ ಅರ್ಧ ಸ್ಪೂನಷ್ಟು ಸರ್ಫ್, ಯಾವುದೇ ಡಿಟರ್ಜೆಂಟ್ ಪೌಡರ್ ನೀವು ಯೂಸ್ ಮಾಡಬಹುದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಆದ ನಂತರ ಬೆಳ್ಳಿ ಕಾಲ್ಗೆಜ್ಜೆ ನೋಡಿ ಎಷ್ಟು ಕಪ್ಪಾಗಿದೆ ಅಂತ ಕಾಣ್ತಾ ಇದೆ ಅಲ್ಲ. ಇದನ್ನೀಗ ಹಾಕ್ತಾ ಇದ್ದೇನೆ. ನೋಡಿ, ತುಂಬ ಕಪ್ಪಾಗಿದೆ ಇದು ಯೂಸ್ ಮಾಡಿ ಮಾಡಿ. ಇನ್ನೊಂದು ಹತ್ತು ನಿಮಿಷ ಹೀಗೇನೆ ಇರಲಿ, ನಂತರ ಯಾವ ಥರ ಕ್ಲೀನ್ ಮಾಡೋದು ಅಂತ ತೋರಿಸ್ತೇನೆ. ಫ್ರೆಂಡ್ಸ್, ಈಗ ಹತ್ತು ನಿಮಿಷ ಆಯಿತು, ನೋಡೋಣ ಹೇಗೆ ಆಗಿದೆ ಅಂತ. ಇದು ಗೋಲ್ಡ್ದು ನೋಡಿ. ಫಸ್ಟಿಗೆ ಗೋಲ್ಡನ್ನು ಕ್ಲೀನ್ ಮಾಡುವ. ಇದಕ್ಕೆ ಒಂದು ಬ್ರಷ್ ಬೇಕು. ಇದು ಓಲ್ಡ್ ಬ್ರಷ್, ಸೊ ಹೊಸತು ಬೇಕು ಅಂತ ಇಲ್ಲ, ಹಳೆಯ ಬ್ರಷ್ ಇರ್ತದಲ್ಲ ನಿಮ್ಮ ಹತ್ರ, ಅದರಲ್ಲೇ ಕ್ಲೀನ್ ಮಾಡ್ಬೋದು. ಜಾಸ್ತಿ ಉಜ್ಜಬೇಕು ಅಂತ ಏನಿಲ್ಲ, ಸ್ವಲ್ಪ ಜಸ್ಟ್ ಹೀಗೆ ಮಾಡುವಾಗನೇ ಕ್ಲೀನ್ ಆಗ್ತದೆ. ನೋಡಿ, ನಿಮಗೆ ಈಗ ಗೊತ್ತಾಗ್ತಾ ಇರ್ಬೋದು ಡಿಫ್ರೆನ್ಸ್. ನಾನು ಜಾಸ್ತಿ ಪ್ರೆಷರ್ ಏನು ಕೊಡಲಿಲ್ಲ. ಇಲ್ಲೆಲ್ಲ ಕಪ್ಪು ಕಪ್ಪು ಕಳ್ ಕಪ್ಪು ಕಪ್ಪು ನಿಂತಿತ್ತು, ಅದೆಲ್ಲ ಚೆನ್ನಾಗಿ ಕ್ಲೀನ್ ಆಗ್ತಾ ಉಂಟು. ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಇದಕ್ಕೋಸ್ಕರ ನಿಮಗೆ ಹೊರಗಡೆ ಹಣ ಕೊಟ್ಟು ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಹೋಗ್ತದೆ. ಇದು ಹೀಗೆ ನೆನೆಸಿಟ್ಟು ನಿಮಗೆ ಬೇರೆ ಕೆಲಸ ಕೂಡ ಮಾಡ್ಬೋದು. ಆ ಟೈಮಲ್ಲಿ ಕೆಲಸವೆಲ್ಲ ಆದ ನಂತರ ನಂತರ ಬಂದು ಈ ಥರ ನೋಡುವಾಗ ಚೆನ್ನಾಗಿ ಕ್ಲೀನ್ ಆಗಿರ್ತದೆ ಅಂತ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಎರಡೂ ಸೈಡನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡುವ. ನೋಡಿ, ಈಗ ಚೆನ್ನಾಗಿ ಕ್ಲೀನ್ ಆಗಿದೆ. ಇದನ್ನು ಕ್ಲೀನ್ ವಾಟರ್ಗೆ ಹಾಕುವ. ಒಂದು ಬೌಲಲ್ಲಿ ನಾನು ನೀರು ತಗೊಂಡಿದ್ದೇನೆ, ಅದಕ್ಕೆ ಜಸ್ಟ್ ಹೀಗೆ ಹಾಕ್ತಾ ಇದ್ದೇನೆ. ಇದು ಹಾಗೇನೆ ಇರಲಿ. ಅಷ್ಟೊತ್ತಿಗೆ ನಾವು ಬೆಳ್ಳಿಯನ್ನು ಕೂಡ ಕ್ಲೀನ್ ಮಾಡುವ. ಒಂದೊಂದೇ ಗೆಜ್ಜೆಯನ್ನು ಕ್ಲೀನ್ ಮಾಡುವ. ಇದು ತುಂಬ ಕಪ್ಪಾಗಿತ್ತು ಫ್ರೆಂಡ್ಸ್. ವಾವ್, ನೋಡಿ ಫ್ರೆಂಡ್ಸ್, ನಿಮಗೇನೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ನಾನು ಜಸ್ಟ್ ಹೀಗೆ ಮಾಡುವಾಗನೇ ಹೇಗೆ ಕೊಳೆ ಹೋಗ್ತಾ ಉಂಟು ಅಂತ. ನಿಜವಾಗ್ಲೂ ಇದು ಸೂಪರ್ ಆದ ಒಂದು ಐಡಿಯಾ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಬೇಕಾದರೆ ನಿಮಗೂ ಹೀಗೇನೆ ಅನಿಸ್ತದೆ. ನನಗೆ ಈಗ ಯಾವ ಥರ ಆಶ್ಚರ್ಯ ಆಗ್ತಾ ಉಂಟು ನೋಡಿ, ನಿಮಗೆ ಸಹ ಹಾಗೇನೆ ಅನಿಸ್ತದೆ. ಕಮೆಂಟ್ಸಲ್ಲಿ ಮತ್ತೆ ನೀವು ತಿಳಿಸಿ ಹೇಳಬೇಕು. ನಿಮ್ಮ ಗೆಜ್ಜೆ ಮತ್ತು ಬೇರೆ ಚಿನ್ನದ ಆಭರಣ ಯಾವುದು ಕೂಡ ಹಾಕ್ಬೋದು, ಇದಕ್ಕೆ ಏನು ತೊಂದರೆ ಇಲ್ಲ. ಯಾವ ಥರ ಬಂದಿದೆ ಅಂತ ನೀವು ಮತ್ತೆ ಕಮೆಂಟ್ಸಲ್ಲಿ ನನಗೆ ಹೇಳಬೇಕು. ಇದೊಂದು ಸಖತ್ತಾಗಿರುವ ಐಡಿಯಾ ಅಂತಲೇ ಹೇಳ್ಬೋದು. ಒಂದು ಸೈಡ್ ಆದ ನಂತರ ಇನ್ನೊಂದು ಸೈಡ್ ತಿರುಗಿಸಿ ಹಾಗೇನೆ ಮಾಡಿ.
ಮತ್ತು ನೀವು ಫ್ರೆಶ್ ಆಗಿ ಡಿಕಾಕ್ಷನ್ ಏನು ರೆಡಿ ಮಾಡಬೇಕು ಅಂತ ಇಲ್ಲ, ನೀವು ಟೀ ಮಾಡಿರ್ತೀರಲ್ಲ ಬೆಳಿಗ್ಗೆ, ಸೊ ಅದೇ ಡಿಕಾಕ್ಷನ್ಗೆ ಅಗೇನ್ ನೀವು ನೀರು ಹಾಕಿ ಒಮ್ಮೆ ಕುದಿ ಬರಿಸಿ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬ್ಲ್ಯಾಕ್ ಟೀ ಎಲ್ಲ ಮಾಡ್ತೀರಲ್ಲ ಮನೆಯಲ್ಲಿ, ಬ್ಲ್ಯಾಕ್ ಟೀ ಮಾಡಿ ಆ ವೇಸ್ಟ್ ಇರ್ತದಲ್ಲ ಡಿಕಾಕ್ಷನ್, ಅದನ್ನು ಎಸಿಬೇಕು ಅಂತಿಲ್ಲ, ಅದಕ್ಕೇ ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಅಗೇನ್ ನೀವು ರೆಡಿ ಮಾಡ್ಬೋದು ಡಿಕಾಕ್ಷನನ್ನು. ಅದಕ್ಕೇ ಈ ಥರ ಸರ್ಫ್ ಮತ್ತು ಅರಿಶಿನ ಹುಡಿ ಹಾಕಿ, ಬೆಳಿಗಾದರೆ ಬೇಕಿಂಗ್ ಸೋಡಾ ಹಾಕಿ ಈ ಥರ ರೆಡಿ ಮಾಡ್ಬೋದು. ನೋಡಿ, ಕಾಣ್ತಾ ಉಂಟಲ್ಲ ಫ್ರೆಂಡ್ಸ್ ನಿಮಗೆ? ನೋಡಿ, ಇದು ಚೆನ್ನಾಗಿ ಕ್ಲೀನ್ ಆಗಿದೆ, ಸಾಕು. ಇದನ್ನು ಸಹ ಈಗ ಕ್ಲೀನ್ ವಾಟರಲ್ಲಿ ಹಾಕ್ತಾ ಇದ್ದೇನೆ. ಒಂದು ಬೌಲಲ್ಲಿ ನೀರು ತಗೊಂಡು ಜಸ್ಟ್ ಹೀಗೆ ಹಾಕಿದರೆ ಸಾಕು, ಹಾಗೇನೆ ಇರಲಿ ಅದು. ಮತ್ತು ಇನ್ನೊಂದು ಗೆಜ್ಜೆ ಕೂಡ ನಾನು ತಗೊಳ್ತಾ ಇದ್ದೇನೆ, ಇದನ್ನು ಸಹ ಹಾಗೇನೆ ಕ್ಲೀನ್ ಮಾಡುವ. ನೋಡಿ, ನಿಮಗೇನೆ ಗೊತ್ತಾಗ್ತದೆ ಎಷ್ಟು ಚಂದ ರಿಸಲ್ಟ್ ಬರ್ತದೆ ಅಂತ. ನೋಡಿ, ಜಸ್ಟ್ ನಾನು ಹೀಗೆ ತಿಕ್ಕುವಾಗನೇ ಎಷ್ಟು ಚೆನ್ನಾಗಿ ಕಳೆ ಕೊಳೆ ಹೋಗ್ತದೆ ನೋಡಿ. ವಾವ್, ಶೈನಿಂಗ್ ಬರ್ತದೆ ಫ್ರೆಂಡ್ಸ್. ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗ್ತದೆ. ನೋಡಿ ಎಷ್ಟು ಕಪ್ಪಿತ್ತು ಗೆಜ್ಜೆ, ಯಾವ ಥರ ಆಯಿತು ನೋಡಿ ಅಂತೆ. ನೋಡಿ, ನಿಮಗೆ ಡಿಫ್ರೆನ್ಸ್ ಈಗ ಗೊತ್ತಾಗ್ಬೋದು. ಇಲ್ಲಿ ನೋಡಿ ಎಷ್ಟು ಬ್ಲ್ಯಾಕ್ ಇತ್ತು, ಇಲ್ಲಿ ನೋಡಿ ಜಸ್ಟ್ ಬ್ರಷಲ್ಲಿ ಈ ಥರ ಸ್ವಲ್ಪ ಉಜ್ಜುವಾಗನೇ ಕೊಳೆ ಚೆನ್ನಾಗಿ ಬಿಟ್ಕೊಳ್ತಾ ಇದೆ ನೋಡಿ. ಇಲ್ಲೆಲ್ಲ ನೋಡಿ ಕೊಳೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ತಾ ಇದೆ ನೋಡಿ. ಈಗ ಚೆನ್ನಾಗಿ ಕ್ಲೀನ್ ಆಗಿದೆ. ಈಗ ತೋರಿಸ್ತೇನೆ ನಿಮಗೆ ಯಾವ ಥರ ಬಂದಿದೆ ಅಂತ. ನಿಮಗೇನು ಆಶ್ಚರ್ಯ ಆಗ್ತದೆ ನೋಡುವಾಗ. ನೋಡಿ ಹೇಗೆ ಪಳಪಳ ಹೊಳಿತಿದೆ ಅಂತ, ಆಗಕ್ಕೂ ಈಗಕ್ಕೂ ಯಾವ ಥರ ಡಿಫ್ರೆನ್ಸ್ ಕಾಣ್ತಿದೆ ಅಂತ ನೋಡಿ. ಹೊಸ ಚಿನ್ನದ ಥರ ಆಗಲಿಲ್ವಾ ನೋಡಿ, ಹೊಸದಾಗಿ ಕಾಣ್ತದೆ. ಹಾಗೆಯೇ ಬೆಳ್ಳಿ ನೋಡುವ, ನಿಮಗೆ ಈ ನೀರು ನೋಡುವಾಗನೇ ಗೊತ್ತಾಗ್ಬೋದು ಎಷ್ಟು ಕೊಳೆ ಇತ್ತು ಅಂತ. ಈಗ ನೋಡಿ, ನೋಡಿ ಯಾವ ಥರ ಕಾಣ್ತದೆ ಅಂತ ನೋಡಿ. ಡಿಸೈನ್ ಎಲ್ಲ ಯಾವ ಥರ ಕಾಣ್ತದೆ ಅಂತ ನೋಡಿ. ಇದು ನನ್ನ ಮದುವೆ ಟೈಮಲ್ಲಿ ತಗೊಂಡಂತಹ ಗೆಜ್ಜೆ ಇದು. ನನಗೆ ತುಂಬ ಇಷ್ಟ ಈ ಥರ ಡಿಸೈನ್. ನೋಡಿ, ಏಳು ವರ್ಷ ಆಯ್ತು ಈ ಗೆಜ್ಜೆಗೆ, ಈಗ ಕೂಡ ಹೊಸ ಥರ ಆಗಿ ಆಯಿತು ನೋಡಿ. ಕಪ್ಪಾಗಿದೆ ಅಂತ ಹಾಗೇನೆ ಇಟ್ಟಿದ್ದೆ ಇದನ್ನು, ಈಗಂತೂ ನನಗೆ ಹೇಗೇನು ಹಾಕುವ ಅಂತ ಆಗ್ತಾ ಉಂಟು, ಅಷ್ಟು ಚೆನ್ನಾಗಿ ಆಗಿದೆ.
ನೋಡಿ ಫ್ರೆಂಡ್ಸ್, ನಾನಿವತ್ತು ಮನೆಯಲ್ಲೇ ಯಾವ ಥರ ಚಿನ್ನ ಮತ್ತು ಬೆಳ್ಳಿಯನ್ನು ಕ್ಲೀನ್ ಮಾಡಿದ್ದೇನೆ ಅಂತ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. Thank you so much friends. ಹೀಗೇ ವೀಡಿಯೋಸ್ ನೋಡ್ತಾ ಇರಿ.